ಟಿ ಹೊಸಹಳ್ಳಿ ಹಾಗೂ ಸುನಘಟ್ಟಹಳ್ಳಿ ಗ್ರಾಮಸ್ಥರಿಂದ ಅದ್ದೂರಿ ರಾಮೋತ್ಸವ ಆಚರಣೆ. ಗ್ರಾಮಸ್ಥರು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ಶ್ರೀರಾಮ ದೇವರಿಗೆ ದೀಪ ಬೆಳಗುವ ಮೂಲಕ ಈ ದಿನವನ್ನ ಹಬ್ಬದ ರೀತಿಯಲ್ಲಿ ಆಚರಿಸುತ್ತಿದ್ದಾರೆ. ಅಯೋಧ್ಯೆ ಆಚರಣೆಯನ್ನ ಗ್ರಾಮಗಳಲ್ಲಿ ಗ್ರಾಮಸ್ಥರು ಸೃಷ್ಟಿಸಿದ್ದಾರೆ ಎಂದರೆ ತಪ್ಪಾಗಲಾರದು ಎಂದು ಟಿ ಹೊಸಹಳ್ಳಿ ಹಾಗೂ ಸುನಘಟ್ಟಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯ ಗಂಗಾಧರ್ ತಿಳಿಸಿದರು. ಗ್ರಾಮಗಳಲ್ಲಿ ಟ್ಯಾಂಕರ್ನಲ್ಲಿ ಶ್ರೀರಾಮರ ಭಾವಚಿತ್ರವನ್ನ ಮೆರವಣಿಗೆ ಮಾಡುವ ಮೂಲಕ ರಾಮೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಗ್ರಾಮದಲ್ಲಿ ಪ್ರತಿ ಮಹಿಳೆಯರು ದೀಪ ಬೆಳಗಿಸಿ ರಾಮ ದೇವರಿಗೆ ಆರತಿ ಮಾಡುವ ಮೂಲಕ ಅಯೋಧ್ಯೆ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಸ್ಥಳೀಯ ಮುಖಂಡರಾದ ಗಂಗಾಧರ್ ಅವರ ನೇತೃತ್ವದಲ್ಲಿ ಆಚರಿಸಿದರು. ಈ ಸಂದರ್ಭದಲ್ಲಿ ಗಂಗಾಧರ್ ಮಾತನಾಡಿ, ಈ ಹಿಂದೆ ರಾಮದೇವರ ಮಂತ್ರಾಕ್ಷತೆಯನ್ನ ಗ್ರಾಮಗಳ ಹೆಣ್ಣು ಮಕ್ಕಳು ಕಳಶ ಹೊತ್ತು ಅದ್ದೂರಿಯಾಗಿ ಸ್ವಾಗತ ಮಾಡಿದರು ಹಾಗೂ ಗ್ರಾಮಗಳ ಮುಖಂಡರಿಂದ ಮಂತ್ರಾಕ್ಷತೆಯನ್ನ ಮನೆ ಮನೆಗೂ ತಲುಪಿಸುತ್ತಿರುವ ಕಾರ್ಯ ನಡೆದಿತ್ತು. ಇಂದು ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀ ಬಾಲರಾಮರ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯದ ಅಂಗವಾಗಿ ನಮ್ಮ ಟಿ ಹೊಸಹಳ್ಳಿ ಹಾಗೂ ಸುನಘಟ್ಟ ಗ್ರಾಮಗಳಲ್ಲಿ ದೀಪ ಬೆಳಗಿಸಿ ಗ್ರಾಮ ದೇವರಿಗೆ ಆರತಿ ಮಾಡುವ ಮೂಲಕ ವಿಶೇಷವಾಗಿ ರಾಮೋತ್ಸವ ಆಚರಣೆ ಮಾಡಲಾಗಿದೆ. ಗ್ರಾಮಸ್ಥರು ಸ್ವಯಂ ಪ್ರೇರಿತರಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಮಂತ್ರಾಕ್ಷತೆಯನ್ನು ಕೊಟ್ಟು ಮನೆ ಮನೆಗೆ ಹೋಗಿ ಏನು ಮನೆಯಲ್ಲಿ ಹೇಗೆ ಮಾಡಬೇಕು, ಆವತ್ತಿನ ದಿವಸ ಮಂತ್ರಾಕ್ಷತೆ ಪೂಜೆ ಮಾಡಿ ತಮ್ಮ ಮನೆ ದೇವರು, ಇಷ್ಟ ದೇವರಿಗೆಲ್ಲ ಪ್ರಾರ್ಥನೆ ಸಲ್ಲಿಸಿ, ತದನಂತರ ತಮಗಳಿಗೂ ಒಳ್ಳೇದಾಗಲಿ ಅಂತೆಲ್ಲ ಶ್ರೀರಾಮನಲ್ಲಿ ಹರಕೆ ಮಾಡಿಕೊಂಡು ಮತ್ತು ಪೂಜೆ ಮಾಡಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತು ಈ ದಿನ ಸಂಜೆ ಎಲ್ಲರೂ ಮನೆಗಳಲ್ಲಿ ದೀಪವನ್ನು ಹಚ್ಚಿ ಮತ್ತು ಸಾಮೂಹಿಕವಾಗಿ ದೀಪಾರಾಧನೆ ಮಾಡಿ ಬಹಳ ವಿಜೃಂಭಣೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕರೆ ಕೊಟ್ಟಿದ್ವಿ. ಇವಾಗ ಒಬ್ಬರು ಅಂತಂದರೆ ಒಬ್ರಿಗಿಂತ ನಾನು ಮಾಡಬೇಕು, ನಾನು ಮಾಡಬೇಕು ಅಂತ ಹೇಳಿಗಳು ಇಲ್ಲಿಗೆ ನಾನು ಸಹಾಯ ಮಾಡ್ತೀನಿ, ನಾನು ಸಹಾಯ ಮಾಡ್ತೀನಿ, ನಮ್ಮ ಆಚರಣೆಯನ್ನು ನಾವು ಮಾಡ್ಕೊಂಡ್ಬರ್ತೀವಿ ಅಂತ ಹೇಳ್ಬಿಟ್ಟು ಒಬ್ಬರು ಬಂಟರ್ಸ್ ಕೊಡ್ತಾರೆ, ಇನ್ನೊಬ್ಬರು ದೀಪ, ಎಣ್ಣೆ, ಬತ್ತಿ ಎಲ್ಲ ಕೊಡ್ತಾರೆ, ಇನ್ನೊಬ್ಬರು ನಾನು ಟ್ರಾಕ್ಟರ್ ತಗೊಂಡು ತೊಗೊಳ್ತಾರೆ, ಹೂವು ಮಾಡ್ತೀವಿ ಅಂತ ಹೇಳ್ತಾರೆ, ಅಡುಗೆ ಮಾಡ್ಕೊಂಬರ್ತೀವಿ ಅಂತ ಹೇಳ್ತಾರೆ, ನಾನು ಸ್ಟೋವ್ ಕೊಡ್ತೀನಿ ಅಂತಾರೆ. ಈ ಥರ ಮಾಡಿ ಬಹಳ ಒಗ್ಗಟ್ಟಿಂದ ಬಹಳ ಖುಷಿಯಿಂದ ಮಾಡ್ತಾ ಇದ್ದಾರೆ. ನೀವೇ ನೋಡ್ತಾ ಇದ್ದೀರಿ ಇವತ್ತು ನಮ್ಮ ಇವಾಗ ಇವು ಹೇಳ್ದಂಗೆ, ನಮ್ಮ ಊರಿನ ಯುವಕ ಹೇಳ್ದಂಗೆ, ಯಾವತ್ತೂ ನಾವು ಈ ಸಂಭ್ರಮದ ಆಚರಣೆಗೆ ಈ ಎಷ್ಟು ಸಂಭ್ರಮವಾಗಿ ಆಚರಣೆ ಮಾಡದೇ ಇರೋಂಥ ಹಬ್ಬವೇ ಇಲ್ಲ. ಇವತ್ತಿನ ದಿನ ಬಹಳ ಸಂಭ್ರಮದಿಂದ ಬಹಳ ಖುಷಿ ಖುಷಿಯಿಂದ ಮಾಡ್ತಾ ಇದ್ದೀವಿ.
ಸ್ಥಳೀಯ ಮುಖಂಡರಾದ ಮುನೇಗೌಡ ಮಾತನಾಡಿ, ಇಂದಿನ ಕಾರ್ಯಕ್ರಮ ಹಿಂದೂ ಧರ್ಮದ ಪ್ರತಿಯೊಬ್ಬರಿಗೂ ಹೆಮ್ಮೆಯ ಹಬ್ಬವಾಗಿದೆ. ರಾಮನಿಗಾಗಿ ಬೆಳಗಿರುವ ಜ್ಯೋತಿಗಳ ಬೆಳಕು ಪ್ರಕಾಶಮಾನವಾಗಿ ಜಗತ್ತಿನ ತುಂಬೆಲ್ಲ ಹಬ್ಬಲಿದೆ. ನಮ್ಮ ಗ್ರಾಮಗಳಲ್ಲಿ ರಾಮರ ಭಾವಚಿತ್ರವನ್ನ ಮೆರವಣಿಗೆ ಮಾಡುವ ಮೂಲಕ ಪ್ರತಿ ಮನೆ ಮನೆಗೂ ರಾಮ ಭಕ್ತಿಯ ಭಾವ ತುಂಬುವ ಕಾರ್ಯ ನಡೆಯುತ್ತಿದೆ ಎಂದು ತಿಳಿಸಿದರು.
ಪ್ರಪಂಚದಾದ್ಯಂತ ಶ್ರೀರಾಮ ಮಂದಿರದ ಉದ್ಘಾಟನೆ ಹಾಗೂ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ಪ್ರಪಂಚದಾದ್ಯಂತ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ಹಿಂದೂ ಧರ್ಮದ ಎಲ್ಲರಿಗೂ ಸಹ ಒಂದು ಹೆಮ್ಮೆಯ ಹಬ್ಬ. ನಾವು ಕಂಡ ಮಟ್ಟಿಗೆ ನಮ್ಮೂರಲ್ಲಿ ಯಾವಾಗಲೂ ಮಾಡ್ತಕ್ಕಂಥ ಹಬ್ಬಕ್ಕಿಂತ ತುಂಬ ದೊಡ್ಡದಾಗಿ ಮಾಡ್ತಾ ಇದ್ದೀವಿ. ಹಾಗೆಯೇ ಪ್ರಪಂಚದಾದ್ಯಂತ ನಡೀತಾ ಇದೆ. ಎಲ್ಲರಿಗೂ ಸಹ ಶ್ರೀರಾಮ.
ಸ್ಥಳೀಯ ಬಿಜೆಪಿ ಮುಖಂಡರು ಹಾಗೂ ವಕೀಲರು ಆದ ಪ್ರತಾಪ್ ಮಾತನಾಡಿ, ದೇಶದಾದ್ಯಂತ ರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯವನ್ನ ಹಬ್ಬದಂತೆ ಆಚರಿಸುತ್ತಿದ್ದು, ಕಳೆದ ಬಾರಿ ಅಯೋಧ್ಯೆಯ ಶ್ರೀರಾಮ ದೇವಾಲಯದ ಮಂತ್ರಾಕ್ಷತೆಯನ್ನ ಅದ್ದೂರಿಯಾಗಿ ಸ್ವಾಗತಿಸಿ ಮನೆ ಮನೆಗೆ ತಲುಪಿಸುವ ಕಾರ್ಯವನ್ನ ಸ್ಥಳೀಯ ಗಂಗಾಧರ್, ಶಿವಕುಮಾರ್, ಮುನಿಗೌಡ ಸೇರಿದಂತೆ ಹಲವು ಮುಖಂಡರು ನೆರವೇರಿಸಿದ್ದಾರೆ. ಈ ಬಾರಿ ರಾಮರ ಭಾವಚಿತ್ರವನ್ನ ಅದ್ದೂರಿಯಾಗಿ ಮೆರವಣಿಗೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ನೀಡಿದ್ದಾರೆ. ಎಲ್ಲಾ ಗ್ರಾಮಸ್ಥರಿಗೂ ಶುಭವಾಗಲಿ ಎಂದು ಹಾರೈಸಿದರು.
ಅಯೋಧ್ಯೆ ರಾಮ ಮಂದಿರ ಪ್ರಾಣ ಪ್ರತಿಷ್ಠೆ ಮತ್ತು ದೇವಸ್ಥಾನದ ಜೀರ್ಣೋದ್ಧಾರ ಉದ್ಘಾಟನೆ ಸಂದರ್ಭದಲ್ಲಿ ಇಡೀ ಭಾರತ ದೇಶದಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿನಲ್ಲೂ ಇದೊಂಥರ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ತೂಬೀರಲ್ಲೂ ಕೂಡ ಇಡೀ ಗ್ರಾಮಕ್ಕೆ ಏನು ನಮ್ಮ ಅಕ್ಷತಾರ್ಚನೆ ಬಂದಿತ್ತು, ಪ್ರತಿ ಹಳ್ಳಿ ಹಳ್ಳಿಗೂ ಅಕ್ಷತೆ ಕಾಳನ್ನು ಮತ್ತು ಫೋಟೋವನ್ನು, ಕರಪತ್ರವನ್ನು ಹಂಚಿ, ಅದೇ ರೀತಿಯಾಗಿ ಟಿ ಹೊಸಳ್ಳಿಗೂ ಬಂದು ನಮ್ಮ ಗಂಗಾಧರ್ ಸರು, ನಮ್ಮ ಮುನೇಗೌಡರು, ಎಲ್ಲ ನಮ್ಮ ಮುಖಂಡರುಗಳು ಅದನ್ನು ಹಂಚಿದ್ರು ಈಗಾಗಲೇ. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತಿನ ದಿನ ಅವರು ಅದ್ಧೂರಿಯಾಗಿ ಮೆರವಣಿಗೆ ಮೂಲಕ ದೇವ್ರನ್ನ ಮಾಡ್ತಾ ಇದ್ದಾರೆ ಮತ್ತು ಪೂಜೆ ಹೊತ್ತು ಇಟ್ಕೊಂಡಿದ್ರು. ಊರಿನ ಗ್ರಾಮಸ್ಥರು ಮತ್ತು ಹೆಣ್ಮಕ್ಳೆಲ್ಲ ಬಂದು ಇವತ್ತು
ಸುನಘಟ್ಟ ಗ್ರಾಮದ ಮುಖಂಡರಾದ ಶಿವಕುಮಾರ್ ಮಾತನಾಡಿ, ಈ ರಾಮೋತ್ಸವವು ಗ್ರಾಮಸ್ಥರಲ್ಲಿ ಒಗ್ಗಟ್ಟು ಮೂಡುವಂತೆ ಮಾಡಿದೆ. ನಮ್ಮ ಒಗ್ಗಟ್ಟಿನ ಕಾರಣ ರಾಮೋತ್ಸವವು ಅದ್ದೂರಿಯಾಗಿ ಮೂಡಿಬಂದಿದೆ. ಗ್ರಾಮದ ಮಹಿಳೆಯರ ಶ್ರಮ ಶ್ಲಾಘನೀಯ. ಮುಂದೆಯೂ ಎಲ್ಲರೂ ಒಗ್ಗಟ್ಟಾಗಿ ಬಾಳುವಂತೆ ಶ್ರೀರಾಮರ ಆಶೀರ್ವದಿಸಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಟಿ ಹೊಸಹಳ್ಳಿ ಹಾಗೂ ಸುನಘಟ್ಟಹಳ್ಳಿ ಗ್ರಾಮದ ಎಲ್ಲಾ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.